ಕನ್ನಡ ಒಂದು ಸುಮಧುರ, ಸುಂದರವಾದ ಹಾಗೂ ಸುಶ್ರಾವ್ಯವಾದ ಭಾಷೆ. ಇದು ನನ್ನ ಮಾತೃಭಾಷೆ ಎಂಬ ಹೆಮ್ಮೆ ನನಗಿದೆ. ಎರಡು ಸಾವಿರ ವರ್ಷಕ್ಕಿಂತಲೂ ಹಳೆಯ ಭಾಷೆ ಇದು. ಇಷ್ಟು ದೀರ್ಘವಾದ ಆಯುಷ್ಯವಾದ್ದರಿಂದ ಆಗಿಂದಾಗ್ಗೆ ಹಲವಾರು ಮಾರ್ಪಾಡುಗಳನ್ನು ಹೊಂದುತ್ತಾ ಬಂದಿದೆ. ಉದಾಹರಣೆಗೆ ಹಳೆಗನ್ನಡದ ಹಲವು ಪದಗಳು ಈಗ ಉಪಯೋಗದಲ್ಲಿಲ್ಲ. ಇದರೊಂದಿಗೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಬಗೆಯ ಆಡುಭಾಷೆ ಇದೆ. ಇಷ್ಟು ಸುದೀರ್ಘ ಪಯಣದ ಕಾರಣದಿಂದ ಹಲವಾರು ಪದಗಳು ನಮ್ಮ ಬಳಕೆಯಿಂದ ಮರೆಯಾಗುತ್ತಿವೆ. ಮತ್ತು ಕೆಲವು ಪದಗಳಿಗೆ ಅರ್ಥ ಕೆಲವರಿಗೆ ಗೊಂದಲಮಯವಾಗಿದೆ. ಇಂತಹ ಪದಗಳನ್ನು ಹೆಕ್ಕಿ ತೆಗೆದು ಅವುಗಳ ಅರ್ಥವನ್ನು ದಾಖಲಿಸುವ ಪ್ರಯತ್ನ ಮಾಡಬೇಕೆಂಬ ಆಲೋಚನೆ ಬಂದಿದೆ. ಇದು ಕನ್ನಡಿಗರಿಗೆ ಮತ್ತು ಕನ್ನಡ ಕಲಿಯುವವರಿಗೆ ಈ ಕಾರ್ಯ ಸ್ವಲ್ಪವಾದರೂ ಅನುಕೂಲವಾಗಬಹುದೆಂಬ ಆಶಯ. ನನ್ನ ಈ ಪ್ರಯತ್ನಕ್ಕೆ ಕನ್ನಡಾಂಬೆಯ ಹಾಗೂ ಆಕೆಯ ಮಕ್ಕಳ ಆಶೀರ್ವಾದವನ್ನು ಬೇಡುತ್ತೇನೆ ಮತ್ತು ಪ್ರೋತ್ಸಾಹಿಸುತ್ತೀರೆಂದು ನಂಬಿದ್ದೇನೆ. ಸಲಹೆ ಸೂಚನೆಗಳಿಗೆ ಸದಾ ನನ್ನನ್ನು ನಾನು ತೆರೆದುಕೊಂಡಿರುತ್ತೇನೆ. ಧನ್ಯವಾದಗಳು. ಹರೇ ಕೃಷ್ಣ.